ಪೌರುಷ ದಾದೊಂಡ ನಿಗಲ ದಾದ ಮಲ್ಲ ಪನ್ಪರ ಎಂಕಲ ಅಗುಲು ಎಂಕಲ ಪೇರಡ ಅಗುಲು ಮುಲ್ಲ ಪನ ನಿಗಲ ಅಗ್ಲೆ ಪೂರ ಲೆಸ ಹೋದ್ ಅಲ್ಲಿ ಪೋದು ಉಂತವಡ್ ನಿಗಲು ಒಂಜಿ ನಾಚಿಕೆ ಆವಡ್ ಒಂದೇ ಒಂಜಿ ಮಲ್ದಿನ ಅಗಲಿಗ್. ಎಂಕಲ ಒಂಜಿ ಉಡುಪಿದ ಒಂಜಿ ನೆಲ್ಲಿಕಟ್ಟೆ ಆತಿನ ಒಂಜಿ ಒಂಜಿ ಅವಸ್ಥೆ ತುಲೆ ಒಂದೊಂಜಿ. ಆ ನಿಗಲ ಒಂಜಿ ನಿಜವಾದ ಒಂಜಿ ದೈವ ಭಕ್ತರ ಆತನ ಆ ನಿಗಲು ಸೀದಾ ಹೋದ ಅವಿನ ಉಂತಾದವರು. ನಿಗಲಕ ನಿಗಲ ಬೇಲೆ ಪನೋಡ ಒಂಜಿ ನಮ್ಮ ಒಂಜಿ ಜವನೇರ್ನ ಏನಪ್ಪ ಅಂತ ಕಾಲು ಒಂಜಿ ನೇಮ ಅಪ್ಪಿನ ಅಲ್ಪ ಒಂಜಿ ಪೋಪೆರ್ ಒಂಜಿ ಮಲ್ಲ ಒಂಜಿ ಫೋಟೋ ಗೇಪೇರು ಪಾಡಿ ಸೋಷಿಯಲ್ ಮೀಡಿಯಾ ಆತೆ ಬೇಲೆ ನಿಗಲಿಗ್. ಒಂದು ದೈವನ ಒಂದು ಟ್ಯಾಬ್ಲೆಟ್ ಇತ್ತನತ, ಒಂದು ದೈವನ ಒಂದು ಮರಣಿ ನಮ್ಮ ಸ್ವಲ್ಪ ಸ್ಟೇಜ್ ಇತ್ತನತ, ಮುಲ್ಪ ಏನು ರೋಡ್ ಇತ್ತನತ ಮಾರ, ಮುಲ್ಪ ಗೆಲ ಏನು ಬ್ಯಾಲೆಜ್ಜ ಮಾರ ಪಕ್ಕಡ್ ನಿಗಲಿಗೆ ಏನು ಕುಂದುಪುರ ಮಲ್ಪು ನಿಗಲಿಗ್. ನಮಸ್ತೆ ಮಾತೆರೆಗ್ಲ, ಯಾನಿಗಲ ಮೋಕೆದ ಧೀರಜ್. ಒಂಜಿ ಎಂಕಲ್ ಒಂಜಿ ನೇಮದಲ್ಪ ಒಂಜಿ ಪೋದು ಒಂಜಿ ಬ್ಯಾನ ಪಾಟ್ ಪೋಂದು ಇತ್ತ. ಒಂಜಿ ನೇಮದಲ್ಪ ಪೂರ ಪೋದು ಎಂಕಲ್ ಒಂಜಿ ಸೇರ್ದು ಒಂಜಿ ಎಂಕಲ್ ಜವನೇರ್ ಮಾತ ಒಂಜಿ ಪ್ಯಾನ್ಲೆಟ್ ಕೊನೊಂದು ಇತ್ತ. ಆ ಪ್ಯಾನ್ಲೆಟ್ ಒಂಜಿ ದಾದೆತ್ತನ್ ಪಂಡ ಒಂಜಿ ದೈವ ನೇರ ಒಂಜಿ ಅನುಕರಣೆ ಮಲ್ಪೊಡ್ಚಿ, ಇಂಚ ವೇದಿಕೆ ಅವಾರ್ಡ್ ಸ್ಟೇಜ್ ಅವಾರ್ಡ್ ಟ್ಯಾಬ್ಲೆಟ್ ಕೊತ್ತಾನೆ ಉಂದಿತ್ತ ಬಗ್ಗೆ ಪೂರ ಎಂಕಲ್ ಒಂಜಿ ಅವೇರ್ನೆಸ್ ಮಲ್ಪಂಚಿನ ಒಂಜಿ ಬ್ಯಾಲೆ ಮಲ್ಪಂತ. ಒಂದಿಗೆ ಎಂಕಲೆಗ್ ಒಂಜಿ ಮಸ್ತ್ ಜನ ಪಂಡೇರೆ ನಿಗಲೇನು ಬ್ಯಾಲೆಜ್ಜ ಮಾರ ಪಕ್ಕಡ್ ನಿಗಲಿಗೆ ಏನು ಕುಂದುಪುರ ಮಲ್ಪು ನಿಗಲಿಗ್ ಪೂರ ಸರಿಟುಂಡತ ನಿಗಲ್ ದಾದ ಬಂದು ಎಂಕಲ್ ಇಂಚ ಪನೊಂದಿತ್ತೇರು. ಆ ಈತು ಪೂರ ಆನಾಗ ಅನಿಗಲ ಒಂಜಿ ಸ್ಕ್ರೀನ್ ಬರೋದು ಒಂಜಿ ಕಡೆದ. ಒಂದು ಆತಿನ ಒಲ್ಪಲಾತು ಒಂದು ಆತಿನ ಎಂಕಲ ಒಂಜಿ ಉಡುಪಿದ ಒಂಜಿ ನೆಲ್ಲಿಕಟ್ಟೆ ಆತಿನ ಒಂಜಿ ಒಂಜಿ ಅವಸ್ಥೆ ತುಲೆ ಒಂದೊಂಜಿ. ಒಂದು ವಿಷಯ ಎಂಕಲೆ ಒಂಜಿ ಗೊತ್ತಿತ್ತು ಯಾ ಸತ್ಯ ಪನ್ಪೆ ಯಾನುಂಡ ಆ ಟ್ಯಾಬ್ಲೆಟ್ ಉಂತದ್ದು ಪೋದು ಎಂಕಲ. ಬಟ್ ಎಂಕಲೆ ಎಂಕಲೆ ಗೊತ್ತಾಗಿನ ವಿಷಯ ಎಂಕಲೆ ಒಂಜಿ ರಾತ್ರಿ ಗೊತ್ತಾತಿನ ಒಂಜಿ ನಾಚಿಕೆ ಒಂದೇ ಒಂಜಿ ಮಲ್ದಿನ ಅಗಲಿಗ್. ಆ ಸತ್ಯ ಪನ್ಪೆ ಒಂಜಿ ಬೇಜಾರಪ್ಪಣ ಏನೇ ಪಂಡ ಎಂಕಲ್ ಒಂಜಿ ಈತು ಪೂರ ಒಂಜಿ ಬೇಲೆ ಮಲ್ತೊಂದುಲ್ಲ ಎಂಕಲ್ ಅಗಲ್ ಮಲ್ದಿ ಮಲ್ಲಗಲ್ ಮಲ್ದಿ ಎಂಕಲ್ ಕಿನ್ನಗಲಿಗೆ ಒಂಜಿ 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 ಫ್ಯೂಚರ್ ಒಂಜಿ ಆಪುನ ಒಂಜಿ ಒಂಜಿ ದಾದ ಪನ್ಪುನು ಒಂಜಿ ಸಮಸ್ಯೆನ್ ಎಂಕಲ್ ಇಸನೆ ಗೊತ್ತಾದ ಐತ ಬಗ್ಗೆ ಜನಕ್ಲೆ ಪೂರ ಒಂಜಿ ಮನವರಿಕೆ ಮಲ್ಪುನ ಒಂಜಿ ಒಂಜಿ ಬೇಲೆ ಮಲ್ತೊಂದುಲ್ಲ ಒಂಜಿ ಮಲ್ಲಗಲ ಅದು ನಿಗಲ್ ಇಂಚ ಮಲ್ದಾರ ನಿಗಲ್ ಒಂಜಿ ನಾಚಿಕೆ ಆಪುಜಿ ನಿಗಲಿಗ್. ಅದು ಕಮಿಟಿ ದಾಗಲ ಅದು ನಿಗಲಿಗೆ ಒಂಜಿ ತಪ್ಪು ಬಂದ ಒಂಜಿ ಒಂಜಿ ಗೊತ್ತಾತಜ. ಇತ್ತೆ ಕಿನ್ನೆ ಕಿನ್ನೆ ಜೋಕುಲು ಅಲ್ಲ ಪೋಪುನಗಲು ಆ ನಿಗಲು ಮಲ್ದಿನ ಒಂಜಿ ಒಂದೇನು ತೂದು ಅಗಲು ಎಲ್ಲ ನಮ್ಮ ಒಂಜಿ ಒಂಜಿ ಕೋಲಾಪಣತ ಒಂಜಿ ನಿಜವಾದ ಕೋಲಾಪಣ ಒಂಜಿ ನಮ್ಮ ಕೊಡಿಯಡಿ ಒಂಜಿ ಕೋಲಾಪಣತ ಅದಗ ಪೋದು ಪನ್ಪೇರು ಒಂದು ದೈವನ ಒಂದು ಮರ ಟ್ಯಾಬ್ಲೆಟ್ ಇತ್ತನತ, ಒಂದು ದೈವನ ಒಂದು ಮರಣಿ ನಮ್ಮ ಸ್ವಲ್ಪ ಸ್ಟೇಜ್ ಇತ್ತನತ, ಮುಲ್ಪ ಏನು ರೋಡ್ ಇತ್ತನತ ಮಾರ ಮುಲ್ಪ ಪೋರೆ ಅಗಳು ಏನು ಪಾತಿರೊಂದು ಒಂದು ದೈವನ ಬಂದು ನಮ್ಮ ದೈವದ ಬಗ್ಗೆ ನೆಂಕಲ ದುಂಬುದ ಪೀಳಿಗೆದಾಗಲು ಒಂತ ಏನ ಪನ್ಪೇರು ಕನ್ನಡ ಪನ್ಪೇರು ನಮ್ಮ ಕೀಳಾರಿಮೆ ಪನ್ ಅಂಚಾಪುನಗಲಿಗ್ ಒಂಚೂರು ಸೊಯ್ಯ ಬೋಡು ಒಂಜಿ ಒಂಜಿ ಮಲ್ಪನಾಗ ಒಂಜಿ ಒಂಜಿ ಈತು ಪೂರ ಆವೊಂದು ಒಂಜಿ ಕಾಂತಾರ ಬತ್ತಿ ಬೊಕಂತ ನಮ್ಮ ದೈವನ ಒಂಜಿ ಎಂಕ್ ಒಲ್ಪ ಅಲ್ಪ ತೋಂದುಲ್ಲ ಒಂಜಿ ರೋಡ್ ತೋಂದುಲ್ಲ ಇತ್ತಿನ ಸ್ಟೇಜ್ ಆ ಬೀಡಿ ಪೂರ ಹೋಯ್ತೊಂದು ಒಂಜಿ ಏತ ಒಂಜಿ ಅಪಚಾರ ಮಲ್ತೊಲಿರು ಒಂಜಿ ಇಂಚೆಪ್ಪನಾಗ ನಿಗಲ್ಲ ಒಂಜಿ ಇಂಚನೆ ಮಲ್ಪುನ ಅಯ್ಯ ಸತ್ಯ ಬನ್ ಎಂಕ್ ಮೀನಿ ಒಂಜಿ ಗೊತ್ತಾದಿತ್ತನ ಒಂಜ ಏನ್ ಇಂಚ ಮಲ್ತೊಲ್ಲೆ ಸತ್ಯ ಬರ್ತದೆ.
ಅದತ್ತೆ ಅನಿಸ್ ಬೊಕ್ಕಂಜಿ ಪನ್ಪು ನಮ್ಮ ಒಂಜಿ ಯುವ ಪೀಳಿಗೆ, ನಮ್ಮ ಜವಾನೇರಿ ಪನ್ಪು, ನಮ್ಮೊಂಜಿ ಏರು ಇತ್ತ ಸವೆನಪುರ ಒಂಜಿ ತೂವೊಂದಿತ್ತೆರ ಅಗಲಿಗೆ ಏನೊಂಜಿ ಕೇನುನು ಅತ್ತಣ್ಣ ಒಂಜಿ ನಿಗಲೆ ಅವೊಂಜಿ ತಪ್ಪು ಬಂದು ಗೊತ್ತಾತಜ. ಆ ನಿಗಲಕ ನಿಗಲ ಬ್ಯಾಲೆ ಪನೋಡ ಒಂಜಿ ನಮ್ಮ ಒಂಜಿ ಜವನೇರ್ನ ಏನಪ್ಪ ಅಂತ ಕಾಲು ಒಂಜಿ ನೇಮ್ ಅಪ್ಪಿನ ಅಲ್ಪ ಒಂಜಿ ಪೋಪೆರ್, ಒಂಜಿ ಮಲ್ಲ ಒಂಜಿ ಫೋಟೋ ಗೇಪೇರು ಪಾಡಿ ಸೋಷಿಯಲ್ ಮೀಡಿಯಾ ಆತೆ ಬೇಲೆ ನಿಗಲೆಗ್. ಆ ನಿಗಲ ಒಂಜಿ ನಿಜವಾದ ಒಂಜಿ ದೈವ ಭಕ್ತರ ಆತನ ಆ ನಿಗಲು ಸೀದಾ ಹೋದ ಅವಿನ ಉಂತಾದವರು. ಆ ನಿಗಲ ಪೌರುಷ ದಾದುಂಡ ನಿಗಲ ದಾದ ಮಲ್ಲ ಪನ್ಪರ ಎಂಕಲ ಅಗುಲು ಎಂಕಲ ಪೇರಳ ಅಗಲು ಮುಲ್ಲ ಪನ. ಆ ನಿಗಲ ಅಗಲಿ ಬರ್ ಲೆಸ ಹೋದ ಅಲ್ಲಿ ಪೋದು ಉಂತಾವಡ್ ನಿಗಲು ಒಂದು ಅವೇನ್ ಬಿಡ್ತ ನಿಗಲ ಏನ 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 ಫೋಟೋ ಕೆಟ್ ಪೇಜ್ ಪಾಡು ನಿಗಲ ಏನು ಸೋಷಿಯಲ್ ಮೀಡಿಯಾ ಪಾಡ್ದು ಏನ್ ಟ್ಯಾಗ್ ಮಲ್ಪನ ದೈವದ ಪೇಜನ್ ಮಾತ. ಆ ದೈವದ ಪೇಜ್ ಆಗ ಪುರ ಸುಲ್ಲಾರ ನಿಗಲು ಆ ಏನು ನಿಗಲಿಸ ಬಾಯಿ ಬರ್ಪುಜ. ಈ ದೈವದ ಪೂರ ಪಾಡು ಇರ್ತಾನೆ ನಿನ್ನ ನಿಗಲ ಏನ ರೀಲ್ಸ್ ಪೋಸ್ಟ್ ಮಾರ. ಆ ನಿಗಲ ಅವು ಒಂದು ತಪ್ಪು ಬಂದು ಒಂಜಿ ಪಂಡಕತ್ತದ. ನಿಗಲ್ ತಪ್ಪು ಬಂದು ನಿಗಲು ಅಲ್ಪ ಹೋದ್ ನಿಗಲ್ ಪನ್ಪುನು ಬಿಡಿ. ನಿಗಲ ಒಂಜಿ ಪೋಸ್ಟ್ ಪಾಡಕ್ಕೆ ಒಂದೊಂದು ಎಂಚಿನ ಅವಸ್ಥೆ ಮಾರ ಬಂದು. ಆ ನಿಗಲ ಆತ ದಮ್ಮಿಜ್ಜ ನಿಗಲಿಗೆ ಒಂಜಿ ಸತ್ಯ ಪನ್ಪ ಇಂಕಲೆ ಒಂಜಿ ಬೇಜಾರಾಪುಂಡು. ಒಂಜಿ ಇಂಚ ಪೂರ ಮಲ್ಪನಾಗ ಇಂಕಲ್ ಒಂಜಿ ಇಂಚ ಒಂಜಿ ಬೇಲೆ ಮಲ್ಪನಾಗ ಒಂದೊಂದು ತಪ್ಪು ಮಾರಾಯ, ಒಂದೊಂದು ಮನವರಿಕೆ ಮಲ್ಪನ ಒಂಜಿ ಅತ್ ಸತ್ಯ ಮನೆ ಎಂಕಲ್ ಒಂಜಿ ಏತ್ ಕಿನ್ನಾಗ ಪನ್ಪಿನಾಂಡ ನಿಗಲಿ ಒಂಜಿ ಈತ ಒಂಜಿ ಉಲ್ಲ ನಿಗಲ ಒಂಜಿ ಪೂರ ಗೊತ್ತಿತ್ತೆ ನಂಗೆ ದೈವದ ಬಗ್ಗೆ. ನಿಗಿಲ ಇಂಚ ಮಲ್ಪನಾಗ ಎಂಕಲೆ ಒಂಜಿ 10% ಗೊತ್ತಿಪ್ಪು ಎಂಕಲ ಒಂಜಿ ದೈವದ ಬಗ್ಗೆ. ಆ ಎಂಕಲೆ ಒಂಜಿ ಈತ ಗೊತ್ತಿದ್ದದ ಎಂಕಲ ಒಂಜಿ ನನ್ನ ದುಂಬುದ ಪೀಳಿಗೆ ಒಂಜಿ ಸರಿಟ್ ಪೋಡು. ಒಂಜಿ ದೈವಾರಾಧನೆ ಪಂಡ ದಾದ ಪಂಡ ಒಂಜಿ ನಮ್ಮ ಕಬೂಲ್ತಿ ಪೆತ್ತದ ಒಂಜಿ ಪೇಡ್ದಲೆಕ್ ಪವಿತ್ರವಾಯಿನ ಚಿತ್ತನ ಒಂದು ಅವೇನು ಎಂಕಲೆಗೆ ಒಂಜಿ ನಮ್ಮ ಒಂಜಿ ಮಲ್ಲಾಗಲ ಎಂಕಲೆ ಕೊಡ್ತೇರ ಅವೇನು ಒಂದು ಎಂಕಲ ಅವೇನು ಅಂಚೆನೆ ಒಂಜಿ ನಮ್ಮ ದುಂಬುದ ಪೀಳಿಗೆಗಳಿಗೆ ಅವೇನು ನಮ್ಮ ಅಂಚೆನೆ ಕೊರಡು ಬುಂಡು ಐಕ್ ನಾವು ಒಂಜಿ ಪುಳಿ ಬುಂಟು ಅವೇ ನಮ್ಮ ಏನು ಪನ್ಪೇರ ಕೊಜ್ಜಪ್ಪ ಮಲ್ತು ಕೊರ್ಪುನತ್ತ ಅವೇ ನಮ್ಮ ಒಂಜಿ ಸತ್ಯ ಬೇಜಾರಪ್ಪನ ಇಂಚಿನ ಒಂಜಿ ಇಂಚ ಪುರ ಆನಾಗ ನನ್ನ ಒಂಜಿ ಪನ್ಪುನಾತಿ ಯಾನು ಎಂಕಲ್ ಉಡುಪಿಡ ಕುಡ್ಲಾಡು ಇಂಚಿನ ಮಾತು ಇತ್ತು ಜವಾನಿರ ನಿಂಗಿಲ್ ಪೋದು ಉಂತಾಲಿ ಒಂದೇನು ಮಾತ. ಈ ನನ್ನ ದುಂಬುದ ಉಂಡ ತಮ್ಮನ ಒಂಜಿ ಜನರೇಷನ್ ಉಂಡತಿ. ಇತ್ತೆ ಪೂರ ಮಾಡರ್ನೈಸೇಷನ್ ಪೂರ ಇಂಚ ಇಂಚ ಆವೊಂದು ನಮ್ಮ ಒಂಜಿ ಸಂಸ್ಕೃತಿನ ಪೂರ ಒಂಜಿ ಒಂಜಿ ಅಳಿವಿನಂಚಿಕೆ ಪೂರ ಒಂಜಿ ಕಣತ ಬುಡ್ಪೇರು. ಅವನು ಇಂಚಾರ ಬಲ್ಲಿ ಉಂದೇ ಲಾಸ್ಟ್ ಅವಡು ಎಂಕಲ್ಲ ಉಡುಪಿಡ ಕುಡ್ಲಾಡ ನಮ್ಮ ಒಂಜಿ ಒಲ್ಪ ಕೂಡ ಆತೆ ಎಂಕಲ್ಲ. ಆ ಒಂದು ನಾನು ರಿಪೀಟ್ ಆರ ಬಲ್ಲಿ ಒಂಜಿ ವೇಳೆ ಆಣ್ಣುಡ ನಮ್ಮ ದೈವರ ಸಂರಕ್ಷಣೆ ವೇದಿಕೆ ಮುಖಾಂತರ ಬತ್ನಿಕಲ್ಲ ಒಂಜಿ ಒಂಜಿ ಉಗ್ರ ಹೋರಾಟ ಮಲ್ಪೋನೆ. ಆ ಇಜ್ಜಿನ ಎಂಕಲ್ ಉಡುಪಿಡಣ್ಣ ಯಾನು ಸತ್ಯ ಬರ್ಪೆ, ಯಾನ್ ಉರಿಯೇ ಬರ್ಪೆ ಬೋರ್ಡ್ ಯಾನು. ನಿಗಲ್ತ ಒಂಜಿ ಅನ್ಯಾಯ ಮಲ್ತಿರ್ತಾರೆ ಇಂಚ ಪೂರ ಮಲ್ಪೆರೆ ಪೋಡ್ಚಿ. ಎಂಕಲ ಸಂಸ್ಕೃತಿ ವಿಷಯ ನಿಗಲ್ ಇಂಚ ಪೂರ ಮಲ್ಪೆರೆ ಪೋಡ್ಚಿ. ನಿಗಲ್ ಆಪಣ ಎಡ್ಡೆ ಮಲ್ಪ್ಲಿ, ನಮ್ಮ ದೈವಕ್ಕೆ ಅಪಚಾರ ಮಲ್ಪೆರೆ ಪೋಡ್ಚಿ ಅಣ್ಣ. ಸೊಲ್ಮೇಲೆ ಮಾತಾಡಿಗ್ಲು.